ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. Anika Vlogs Kannada ಚಾನಲ್ಗೆ ನಿಮಗೆಲ್ರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಾನು ನಾಟಿ ಸ್ಟೈಲ್ ಮಶ್ರೂಮ್ ಬಿರಿಯಾನಿನ ಯಾವ ಥರ ಮಾಡೋದು ಅಂತ ಸಿಂಪಲಾಗಿ ತೋರಿಸ್ಕೊಡ್ತೀನಿ, ಬನ್ನಿ. ಮೊದಲಿಗೆ ಒಂದು ಪಾನ ತೊಗೋಬೇಕು. ನಾನಿವತ್ತು ಫ್ರೈಡ್ ಮಸಾಲ ಟ್ರೈ ಮಾಡೋಣ ಅಂತಿದ್ದೀನಿ. ನಾಟಿ ಸ್ಟೈಲ್ ಅಂತ ಬಂದಾಗ ಮಸಾಲ ಫ್ರೈಡ್ ಆಗಿದ್ರೇ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಸೊ ಮೊದಲಿಗೆ ಒಂದು ಪಾನ್ ತೊಗೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ಅದಕ್ಕೆ ಕೊತ್ತಂಬರಿ ಬೀಜ, ಹಾಗೆ ಒಂದು ಚಕ್ಕೆ ಪೀಸು, ಹಾಗೆ ಒಂದು ಮೂರು ಲವಂಗ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಅಂದರೆ ಒಂದು ಬೆಳ್ಳುಳ್ಳಿ ಪೂರ್ತಿ, ಹಾಗೆ ಅದ್ರ ಜೊತೆ ಒಂದು ಐದು ಹಸಿ ಒಣಮೆಣ್ಸಿನ್ಕಾಯಿ, ಹಾಗೆ ಒಂಚೂರು ತೆಂಗಿನಕಾಯಿ, ಸ್ವಲ್ಪ ಶುಂಠಿ, ಇಷ್ಟನ್ನು ಹಾಕಿ ನೀಟಾಗಿ ಆಯಿಲಲ್ಲಿ ಬಿಸಿ ಮಾಡ್ಕೋಬೇಕು. ಸ್ವಲ್ಪ ಫ್ರೈ ಆಗಲಿ ಅಂತಲೇ ಹೇಳ್ಬೋದು. ಹೈ ಫ್ಲೇಮ್ ಇಟ್ಟರೆ ಈ ಥರ ಮೆಣಸಿನ್ಕಾಯಿ ಎಲ್ಲ ಕಪ್ಪಾಗಿಬಿಡುತ್ತೆ. ಈ ಥರ ಕಪ್ಪಾಗಬಾರ್ದು. ಬಟ್ ನನಗೆ ಟೈಮು ಕ್ಯಾಮ್ರಾ ಆನ್ ಮಾಡಿಕೊಂಡು ಸ್ವಲ್ಪ ಬಿಸಿನೇ ಆಯಿತು ನನ್ನ ಮೆಣಸಿನ್ಕಾಯಿಗಳಿಲ್ಲಿ. ಸೊ ಆದರೂ ಪರವಾಗಿಲ್ಲ, ರೆಸಿಪಿ ಚೆನ್ನಾಗೇ ಬರುತ್ತೆ, ಟ್ರೈ ಮಾಡೋಣ ನೋಡಿ. ಸೊ ಈ ರೀತಿ ನೀಟಾಗಿ ಹಾಕ್ಕೊಂಡು ಇದಾದಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ತುಂಬ ದ ಸಣ್ಣ ಅಂತ ಬೇಡ, ಸ್ವಲ್ಪ ಮೀಡಿಯಮ್ ಆಗಿ ರಫ್ ಆಗಿ ಇರಲಿ ಮಸಾಲ. ಅದಾದಮೇಲೆ ಒಂದು ಪಾತ್ರೆನ ತೊಗೊಂಡು, ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ, ನೀವು ಯಾವುದೇ ಪಾತ್ರೆಲಾದರೂ ಮಾಡ್ಬೋದು. ಕುಕ್ಕರ್ನ ತೊಗೊಂಡು ಅದಕ್ಕೆ ಆಯಿಲ್ನ ಹಾಕಿ ಅದಕ್ಕೆ ಸ್ವಲ್ಪ ಪಲಾವ್ ಮಸಾಲೆಗಳನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಜಾಕಾಯಿ, ಜಾಪತ್ರೆ, ಪಲಾವ್ ಎಲೆ, ಚಕ್ಕೆ, ಹಾಗೆ ನಮ್ಮ ಸ್ಟಾರ್ ಹೂವು, ಕಲ್ಲು ಹೂವು, ಸೋಂಪು, ಕಸ್ ಇದು ಎಂತ ಈರುಳ್ಳಿ ಎಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಇದಾದಮೇಲೆ ಸ್ವಲ್ಪ ಮೆಂತ್ಯ ಸೊಪ್ಪಿತ್ತು ಮನೆಯಲ್ಲಿ, ಅದನ್ನು ಯೂಸ್ ಮಾಡೋಣ ಅಂತ ಸ್ವಲ್ಪ ಮೆಂತ್ಯ ಸೊಪ್ಪನ್ನ ಹಾಕಿದ್ದೀನಿ. ಇಲ್ಲ ಅಂದರೆ ಇದನ್ನು ಸ್ಕಿಪ್ ಮಾಡ್ಕೋಬೋದು, ಬಟ್ ಇತ್ತು ಅಂತ ನಾನು ಸ್ವಲ್ಪ ಯೂಸ್ ಮಾಡಿದ್ದೀನಿ ಅಷ್ಟೇ. ಸೊಪ್ಪು ಹಾಕೋದ್ರಿಂದ ಆರೋಗ್ಯ ಚೆನ್ನಾಗೇ ಇರುತ್ತೆ, ಯಾವುದೇ ಊಟ ಆದರೂ ತುಂಬ ಟೇಸ್ಟಿಯಾಗೇ ಬರುತ್ತೆ. ಸೊ ಈರುಳ್ಳಿ ಸೊಪ್ಪು ಎರಡೂ ಹಾಕಿ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ನೋಡ್ಬೋದು ನೀವು, ಈರುಳ್ಳಿ ಕೆಂಪಗಾಗೋವರೆಗೂ, ಒಂದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಳ್ಳೇಬೇಕು. ಸೊ ಅದಾದಮೇಲೆ ನೆಕ್ಸ್ಟು ಈರುಳ್ಳಿ ಎಲ್ಲ ಕೆ ಹೋಗಿ ಆಗಿದೆ, ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗಿದೆ, ಕೆಂಪಗಾಗಿದೆ ಅಂತ ಅಂದಮೇಲೆ ಅದೇ ಕುಕ್ಕರ್ಗೆ ನಾವು ಸ್ವಲ್ಪ ನಾವೇನು ರುಬ್ಬಿರ್ತೀವಲ್ಲ ಮಸಾಲೆ, ಅದನ್ನು ನೀಟಾಗಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆದರೆ ಇದಕ್ಕೆ ನಾವು ಎಕ್ಸ್ಟ್ರಾ ಮಸಾಲ ಅಂತೆಲ್ಲ ಓವರಾಗಿ ಯೂಸ್ ಮಾಡಲ್ಲ, ನಾವೇನು ರುಬ್ತೀವೋ ಅದೇ ಮಸಾಲ. ಸೊ ಮಸಾಲಾನ ಹಾಕಿಬಿಟ್ಟು ಡ್ರೈ ನೀರು ಹಾಕ್ತೇನೆ. ಒಂದೆರಡು ನಿಮಿಷ ಈರುಳ್ಳಿ, ಸೊಪ್ಪು, ಮಸಾಲ ಎಲ್ಲನೂ ನೀಟಾಗಿ ಫ್ರೈ ಆಗೋದಕ್ಕೆ ಬಿಡಬೇಕು. ಅದಾದಮೇಲೆ ಟೊಮೆಟೊನ ಸೇರಿಸ್ಕೋಬೇಕು. ಟೊಮೆಟೊನ ಇಲ್ಲಿ ಒಂದು ಹಾಕಿದ್ರೆ ಸಾಕು, ಜಾಸ್ತಿ ಹಾಕಿದ್ರೆ ತುಂಬ ಹುಳಿ ಹುಳಿ ಆಗಿಬಿಡುತ್ತೆ, ಟೇಸ್ಟ್ ಒಂಥರ ಬೇರೆ ಥರ ಆಗಿಬಿಡುತ್ತೆ. ಬಟ್ ಟೊಮೆಟೊನ ಒಂದು ಅರ್ಧ ಅಥವಾ ಒಂದು, ಸಣ್ಣದಾದರೆ ಒಂದು, ದೊಡ್ಡದಾದರೆ ಅರ್ಧ ಅಷ್ಟೇ, ಅದನ್ನು ಹಾಕ್ಕೋಬೇಕು. ಅದಾದಮೇಲೆ ಸ್ವಲ್ಪ ಬಟಾಣಿ ಕಾಳನ್ನು ನಾನು ಸೇರಿಸ್ಕೊಂಡಿದ್ದೀನಿ, ಇಲ್ಲಾಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಸೊ ಇದಿಷ್ಟನ್ನು ಹಾಕಿ ನೀಟಾಗಿ ಚೆನ್ನಾಗಿ ತಿರುಗಿಸ್ಕೋಬೇಕು, ಫ್ರೈ ಮಾಡ್ಕೋಬೇಕು. ಮಸಾಲೆ ಪೂರ್ತಿಯಾಗಿ ಎಲ್ಲದಕ್ಕೂ ಹಿಡ್ದಿದೆ ಇವಾಗ.
ಈಗ ನಾವು ಇದಕ್ಕೆ ತೊಳೆದು ಕ್ಲೀನಾಗಿ ಎಲ್ಲ ರೀತಿ ಮಣ್ಣು, ಅದರಲ್ಲಿರುವಂಥ ಗಲೀಜು ಏನೇನಿದೆ ಪ್ರತಿಯೊಂದನ್ನು ನೀಟಾಗಿ ತೊಳೆದಿಟ್ಕೊಂಡಿರುವಂಥ ಮಶ್ರೂಮನ್ನು ನಾವಿಲ್ಲಿ ಸೇರಿಸ್ಕೊಳ್ಳೋಣ. ಒಂದು ಮಶ್ರೂಮ್ನ ಎರಡು ಭಾಗ ಆಗಿ ಕಟ್ ಮಾಡ್ಕೊಂಡಿದ್ದೀನಿ ನಾನು, ನೋಡ್ತಾ ಇದ್ದೀರಲ್ಲ ಈ ಥರ. ಸೊ ನೀಟಾಗಿ ಈಗ ಅದೇ ಮಸಾಲ ಮಶ್ರೂಮ್ಗೂ ಕೂಡ ಹಿಡಿಬೇಕು, ಅಷ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಅದೇ ಆಯಿಲಲ್ಲಿ ಒಂದು ಐದು ನಿಮಿಷ ಆದರೂ ಫ್ರೈ ಆಗಬೇಕು. ಯಾಕೆಂದರೆ ಮಶ್ರೂಮ್ ನೀರು ಹಿಡ್ದಿರುತ್ತೆ ತೊಳೆದಿರುವಾಗ, ಆ ನೀರನ್ನೆಲ್ಲ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡಬೇಕು. ಸೊ ನೀಟಾಗಿ ಫ್ರೈ ಆಗಿದೆ, ಹಸಿ ವಾಸನೆ ಎಲ್ಲ ಹೋಗ್ತಾ ಇದೆ ಅಂತ ಗೊತ್ತಾದ ತಕ್ಷಣ ಅದು ಏನು ಮಸಾಲೆ ರುಬ್ಬಿದ ನೀರೆಲ್ಲ ಇರುತ್ತಲ್ಲ ಅದನ್ನು ಸೇರಿಸ್ಕೊಂಡು ಹಾಗೇ ಒಂದು ಐದು ನಿಮಿಷ ಒಲೆ ಮೇಲೆ ಅದನ್ನು ಕುದಿಯೋದಕ್ಕೆ ಬಿಡಬೇಕು. ಅಂದರೆ ನೀಟಾಗಿ ಮಸಾಲೆ ಎಲ್ಲ ಫ್ರೈ ಆಗೋದಕ್ಕೆ ಬಿಡಬೇಕು. ನೋಡ್ತಾ ಇದ್ದೀರಾ ಮಶ್ರೂಮ್ ಕೂಡ ನೀರು ಬಿಟ್ಕೊಂಡಿದೆ. ಇವಾಗ ನಾವು ಬಿಟ್ಟಿರೋ ನೀರು ಕೂಡ ಸ್ವಲ್ಪ ಜಾಸ್ತಿನೇ ಆಗಿದೆ ನೋಡಿ, ಎಲ್ಲ ಥರ ನೀರು ಸ್ವಲ್ಪ ತಿಕ್ಕ ಗ್ರೇವಿ ಥರ ಎಲ್ಲ ಬಿಟ್ಕೊಂಡಿದೆ. ಗೊತ್ತಾಗ್ತಾ ಇದೆಯಾ ನಿಮಗೆ? ಸೊ ಈ ಥರ ಯಾವಾಗ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೋ ಈಗ ನಾವು ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಸೇರಿಸ್ಕೋಬೇಕಾಗತ್ತೆ. ನೋಡಿ ಇವಾಗ ನಾನು ಈ ಒಂದು ಬಿರಿಯಾನಿಗೆ ಎಷ್ಟು ಉಪ್ಪು ಬೇಕೋ ಆ ಕ್ವಾಂಟಿಟಿ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಅದಕ್ಕೆ ನೆಕ್ಸ್ಟ್ ನಾನು ಅಚ್ಚ ಖಾರದ ಪುಡಿ ಅಂದರೆ ಮೆಣಸಿನಕಾಯಿ ಪುಡಿ ಮತ್ತು ಸ್ವಲ್ಪ ಅರಿಶಿನ ಹಾಗೆ ಸ್ವಲ್ಪ ಗರಂ ಮಸಾಲಾನ ಸೇರಿಸ್ಕೊಳ್ತೀನಿ. ಅದಾದಮೇಲೆ ಸ್ವಲ್ಪ ರೈಸನ್ನು ಕೂಡ ಸೇರಿಸ್ಕೊಳ್ತೀನಿ. ರೈಸು ಎಷ್ಟು ಬೇಕೋ ಅಷ್ಟು ತೊಳೆದ್ಬಿಟ್ಟು ನೀಟಾಗಿ ಸೇರಿಸ್ಕೋಬೋದು. ಇದನ್ನು ಯಾವುದೇ ರೈಸಲ್ಲೂ ಮಾಡ್ಬೋದು. ನಾನು ಸ್ಟೀಮ್ ರೈಸ್ನ ಯೂಸ್ ಮಾಡಿದ್ದೀನಿ. ಇದಕ್ಕೆ ರೈಸ್ ಇಂಥದೇ ಅಂತಿಲ್ಲ, ಬಾಸ್ಮತಿ ರೈಸಲ್ಲಿ ಮಾಡಿದ್ರೆ ಸಖತ್ತಾಗೇ ಬರುತ್ತೆ. ಹೇಳಬೇಕು ಅಂದರೆ ಇನ್ನೂ ಕೂಡ ಹೈದ್ರಾಬಾದಿ ಬಿರಿಯಾನಿ ಥರ ಬಂದುಬಿಡುತ್ತೆ. ನಾನು ನಾರ್ಮಲ್ ಸ್ಟೀಮ್ ರೈಸ್ನ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ರೈಸ್ ಹಾಕಿದ್ಮೇಲೆ ನಾನು ಆಗಲೇ ಹೇಳಿದ್ನಲ್ಲ, ಗರಂ ಮಸಾಲ, ಅರಿಶಿನ ಪುಡಿ ಹಾಗೆ ಸ್ವಲ್ಪ ಅಚ್ಚ ಖಾರದ ಪುಡಿನ ಸೇರಿಸ್ಕೊಂಡು ರೈಸ್ಗೂ ಕೂಡ ಮಸಾಲೆ ಎಲ್ಲ ನೀಟಾಗಿ ಹಿಡಿಯೋ ಥರ ನೀಟಾಗಿ ನಾನಿಲ್ಲಿ ತಿರುಗಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದರೆ ನಿಜವಾಗ್ಲೂ ನಿಮ್ಗೆ ಏನು ಅನಿಸುತ್ತೋ ಇಲ್ಲೋ ಗೊತ್ತಿಲ್ಲ, ಮಾಡ್ತಾ ಇರುವಾಗಂತೂ ನನಗೆ ತುಂಬ ಅದ್ಭುತವಾಗಿ ಅನ್ನಿಸ್ತಾ ಇತ್ತು. ಆ ಅರೋಮ ತಗೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ ಮಸಾಲೆದು. ಇದನ್ನು ನಾವು ಬರೀ ಮಶ್ರೂಮಲ್ಲಲ್ಲ, ಚಿಕನಲ್ಲಿ, ಮಟನಲ್ಲಿ ಎಲ್ಲ ಥರನೂ ಟ್ರೈ ಮಾಡ್ಬೋದು. ಪ್ಯೂರ್ ನಾಟಿ ಸ್ಟೈಲ್ ಇದು, ತುಂಬಾ ರುಚಿಯಾಗಿ ಬರುತ್ತೆ, ತುಂಬಾ ಅದ್ಭುತವಾಗಿ ಬರುತ್ತೆ. ಸೊ ನೋಡಿ ಆ ಕಲರ್ ನೋಡಿ, ಆ ಒಂದು ಎಷ್ಟು ಕ್ಯೂಟಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ನೋಡ್ತಾ ಇದ್ರೇ ತಿನ್ನಬೇಕು ಅನಿಸುತ್ತೆ. ಅದಾದಮೇಲೆ ರೈಸ್ಗೆ ಎಷ್ಟು ನೀರು ಬೇಕೋ ನಾನು ಅಷ್ಟನ್ನು ಸೇರಿಸ್ಕೊಂಡು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡ್ಕೋತಾ ಇದ್ದೀನಿ. ಮಶ್ರೂಮ್ ತುಂಬ ಬೇಯಬೇಕು ಅಂತೆಲ್ಲ ಏನೂ ಇಲ್ಲ, ರೈಸ್ ಕೂಡ ಜಾಸ್ತಿ ಬೇಯಬಾರ್ದು. ಹಾಗಾಗಿ ನಾನು ಒಂದು ವಿಷಲ್ ಅಷ್ಟೇ ಹೊಡೆಸ್ತೀನಿ. ಸೊ ಒಂದು ವಿಷಲ್ ಒಡೆಸಿದ ಮೇಲೆ ಓಪನ್ ಮಾಡಿ ನೋಡಿದ್ರೆ ನಮ್ಮ ಪಲಾವ್ ಹಿಂಗಿತ್ತು ರೀ, ಮಶ್ರೂಮ್ ಬಿರಿಯಾನಿ ನಾಟಿ ಸ್ಟೈಲು. ಆ ಬಿಸಿ ಬಿಸಿ, ಆ ಹೊಗೆ, ಆ ಟೇಸ್ಟು, ಆ ಕಲ್ಲರು, ನಿಜ ಅದ್ರ ಮುಂದೆ ಏನೇನೂ ಇಲ್ಲ. ಸೊ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಡಿಪ್ಪ. ನಾನು ಮುಂದೆ ಇದೇ ಥರ ರೆಸಿಪೀಸ್ನ ಹಾಕಿದ್ರೆ ನೀವು ಅದು ನೋಡೋದಕ್ಕೆ ಈಸಿ ಆಗುತ್ತೆ, ಬೇಗನೆ ನೋಟಿಫಿಕೇಷನ್ ಬರುತ್ತೆ, ಅದಕ್ಕೋಸ್ಕರ.
ಇದನ್ನು ನಾನೀಗ ನಮ್ಮ ಹಸ್ಬೆಂಡ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಇರುವಾಗಲೇ ತಿಂದರೆ ಚೆಂದ ಅಂತ ನನಗನ್ಸುತ್ತೆ, ಅದಕ್ಕೋಸ್ಕರ. ಸೊ ನೋಡಿ, ಈ ಥರ ಸರ್ವ್ ಮಾಡ್ಕೋತಾ ಇದ್ದೀನಿ. ಬಿಸಿ ಬಿಸಿ ಹೊಗೆ ಆಡ್ತಾ ಇದೆ, ಕ್ಯಾಮ್ರಾಗೆ ಬಿಸಿ ಕವರ್ ಆಗ್ತಾಯಿದೆ. ಎಸ್, ನೋಡ್ತಾ ಇದ್ದೀರಲ್ಲ ಎಷ್ಟು ಅದ್ಭುತವಾಗಿ ಎಷ್ಟು ರುಚಿಯಾಗಿದೆ ನಮ್ಮ ಮಶ್ರೂಮ್ ಪಲಾವ್. ಇದಕ್ಕೆ ನಾನು ಸ್ವಲ್ಪ ಮಿಕ್ಸಾಗಿ, ಅಂದರೆ ಮಸಾಲ ಅಲ್ವಾ, ಸೊ ಕರ್ಡ್ ಇದ್ದರೆ ಚೆನ್ನಾಗಿರತ್ತೆ, ಮೊಸರು ಪಜ್ಜಿನ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಸರ್ವಿಂಗ್ ಕೊಟ್ಬಿಟ್ರೆ ಯಾವ ಊಟ ರೀ ಇದ್ರ ಮುಂದೆ, ಯಾವ ನಾನ್ ವೆಜ್ ಊಟ ಹೇಳಿ, ಮಸ್ತ್ ಊಟ. ಅವರಂತೂ ತುಂಬಾ ಇಷ್ಟಪಟ್ಟರು ತಿನ್ನುವಾಗ, ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ಹೇಗಿತ್ತು ನಮ್ಮ ಮನೆಯ ಮಶ್ರೂಮ್ ನಾಟಿ ಸ್ಟೈಲ್ ದಮ್ ಬಿರಿಯಾನಿ? ದಮ್ ಬಿರಿಯಾನಿ ಅಲ್ಲ ಇದು, ನಾಟಿ style biryani. So yes, thank you so much ಎಲ್ಲರೂ ಕೂಡ ಈ ಒಂದು ವಿಡಿಯೋನ ನೋಡಿದ್ದಕ್ಕೆ. Thank you, thank you so much.